ಪರಮಪೂಜ್ಯ ಒಂದು ನೂರ ಎಂಟು ಶ್ರೀ ಸಮಾಧಿ ಸೇನಾ ಮಹಾರಾಜರಿಂದ ಮೇ ಹದಿನೇಳರಿಂದ ಯಮಸಲ್ಲೇಖನ ವ್ರತ ಸ್ವೀಕಾರ. ಭಾರತ ಗೌರವ ಆಚಾರ್ಯ ಶ್ರೀ ಒಂದು ನೂರ ಎಂಟು ದೇಶಭೂಷಣ ಮುನಿ ಮಹಾರಾಜರ ಪರಂಪರೆಯ ಆಚಾರ್ಯ ಶ್ರೀ ಒಂದು ನೂರ ಎಂಟು ಶಾಂತಿಸೇನಾ ಮುನಿ ಮಹಾರಾಜರ ನಿರ್ಯಾಪಕತ್ವದಲ್ಲಿ ಮೇ ಹದಿನೇಳರಂದು ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಆಚಾರ್ಯ ಶ್ರೀ ಒಂದು ನೂರ ಎಂಟು ಗುಲಾಬಭೂಷಣ ಮುನಿ ಮಹಾರಾಜರ ಶಿಷ್ಯರಾದ ಪರಮಪೂಜ್ಯ ಶ್ರೀ ಒಂದು ನೂರ ಎಂಟು ಸಮಾಧಿ ಸೇನಾ ಮುನಿ ಮಹಾರಾಜರು ನಾಲ್ಕು ಪ್ರಕಾರದ ಆಹಾರ ತ್ಯಾಗ ಮಾಡಿ ಯಮಸಲ್ಲೇಖನ ವ್ರತ ಸ್ವೀಕಾರ ಮಾಡಿರುವ ಮಾಹಿತಿ ಭಾರತ ಗೌರವ ಆಚಾರ್ಯ ಶ್ರೀ ಒಂದು ನೂರ ಎಂಟು ದೇಶಭೂಷಣ ಮುನಿ ಮಹಾರಾಜ ಆಶ್ರಮ ಮತ್ತು ಶಾಂತಿಗಿರಿ ಟ್ರಸ್ಟ್ ಕಮಿಟಿಯಿಂದ ಮಾಹಿತಿ ನೀಡಲಾಗಿದೆ. ಭಾರತ ಗೌರವ ಆಚಾರ್ಯ ಶ್ರೀ ಒಂದು ನೂರ ಎಂಟು ದೇಶಭೂಷಣ ಮುನಿ ಮಹಾರಾಜರ ಆಶ್ರಮದಲ್ಲಿ ಮುನಿಶ್ರೀ ಒಂದು ನೂರ ಎಂಟು ಸಮಾಧಿಸೇನ ಮಹಾರಾಜರು, ಆಚಾರ್ಯ ಶ್ರೀ ಒಂದು ನೂರ ಎಂಟು ಶಾಂತಿಸೇನ ಮಹಾರಾಜರು, ಮುನಿಶ್ರೀ ಒಂದು ನೂರ ಎಂಟು ಪಾರ್ಶ್ವಸೇನ ಮಹಾರಾಜ, ಕ್ಷುಲ್ಲಿಕ ಒಂದು ನೂರ ಐದು ಜಿನುಮತಿ ಮಾತಾಜಿ ಇವರ ನಿರ್ದೇಶನದಂತೆ ಯಮ ಸಲ್ಲೇಖನ ವ್ರತ ಸ್ವೀಕಾರ ಮಾಡಿರುವುದರಿಂದ ಯಮ ಸಲ್ಲೇಖನ ಮಂಗಲ ವಿಧಿ ಹಮ್ಮಿಕೊಳ್ಳಲಾಗಿದೆ. ಮುನಿಶ್ರೀ ಒಂದು ನೂರ ಎಂಟು ಸಮಾಧಿಭೂಷಣ ಮಹಾರಾಜರು ಹನ್ನೆರಡು ವರ್ಷಗಳ ಹಿಂದೆ ಆಚಾರ್ಯ ಶ್ರೀ ಒಂದು ನೂರ ಎಂಟು ಗುಲಾಬಭೂಷಣ ಮಹಾರಾಜರಿಂದ ಮುನಿ ದೀಕ್ಷಾ ಪಡೆದುಕೊಂಡಿದ್ದಾರೆ. ಅವರು ಜೈನ ಧರ್ಮದ ಮುನಿ ಪರಂಪರೆಯಂತೆ ನಾಲ್ಕು ಪ್ರಕಾರದ ಆಹಾರ ತ್ಯಾಗ ಮಾಡಿ ಯಮ ಸಲ್ಲೇಖನ ವ್ರತ ಸ್ವೀಕಾರ ಮಾಡಿದ್ದಾರೆ. ಮಹಾರಾಜರ ಯಮ ಸಲ್ಲೇಖನ ವ್ರತ ಮಂಗಲ ವಿಧಿ ಕಾರ್ಯಕ್ರಮಕ್ಕೆ ಎಲ್ಲ ಜೈನ ಸಮಾಜದ ಶ್ರಾವಕರು ಶ್ರಾವಕಿಯರು ಇದರಲ್ಲಿ ಭಾಗಿಯಾಗಿ ಪುಣ್ಯಪ್ರಾಪ್ತಿ ಪಡೆದುಕೊಳ್ಳುವಂತೆ ಆಶ್ರಮ ಟ್ರಸ್ಟ್ ಹಾಗೂ ಶಾಂತಿಗಿರಿ ಟ್ರಸ್ಟ್ ಕಮಿಟಿಯಿಂದ ವಿನಂತಿಸಿಕೊಳ್ಳಲಾಗಿದೆ.
जय बोलो भारत गौरव आचार्य रत्न देशभूषण मुनि महाराज की जय।
जय।
बोलो श्रमण रत्न आचार्य श्री सुबल सागर मुनि महाराज की जय।
जय।
बोलो आचार्य देवसेन मुनि महाराज की जय।
जय।
बोलो आचार्य शांतिसेन मुनि महाराज की जय।
जय।
बोलो समाधिसेन मुनि महाराज की जय।
जय।
बोलो गणनियारिका सुव्रता माताजी की
जय। समस्त मुनि संघ की जय।
ಇವತ್ತ ಈ ಸಂಸ್ಥಾರ ಆರೂಢ ಆದಂಥ ವ್ಯಕ್ತಿ ಮೂಲದ ಬೆಳಗಾವಿ ನಿವಾಸಿ. ಸುಮಾರು ಒಂದು ಹತ್ತು ವರ್ಷದ ಹಿಂದೆ ಇವರು ಕ್ಷುಲ್ಲಕ ದೀಕ್ಷಾ ಗ್ರಹಣ ಮಾಡಿದ್ರು.
ಸರಿ, ನಮಸ್ಕಾರ.
ಆ ಮೂರ ಅವ ಆ ಕ್ಷುಲ್ಲಕ ಅವಸ್ಥಳದಲ್ಲಿ ಸ್ವಲ್ಪ ಪ್ರಕೃತಿ ಏನಾದರೂ ಗಡ್ಬಡ್ ಕಾಣಿಸಿದ ನಂತರ ಇವರ ಮೂರು ವರ್ಷದ ಹಿಂದಗಡೆ ಮುನಿ ದೀಕ್ಷಾ ಸ್ವೀಕಾರ ಮಾಡಿ ಇವಾಗ ಅವರ ಸಂಸ್ಥಾನ ಆರೋಹಣ ಆಗಿದ್ದಾರೆ.
ಕಾರಣ ಮುನಿ ಅವಸ್ಥೆ ಮುನಿನ ಇರಲಿ ಅಥವಾ ಶ್ರಾವಕರ ಇರಲಿ, ಅವ್ರ ಅಂತಿಮ ಧ್ಯೇಯ ಅಂದ್ರೆ ಸಮಾಧಿ ಸಾಧಿಸೋದ. ದೀಕ್ಷಾ ತಗೊಂಡ ನಂತರ ಅಂತಿಮ ಸಮಯ ತನಕ ಆತನು ಯೋಗ್ಯ ರೂಪದಲ್ಲಿ ಪರಿಪಾಲನೆ ಮಾಡ್ಕೋತ ಬಂದ್ರ ನಾಲ್ಕು ಪ್ರಕಾರ ಆಹಾರ ತ್ಯಾಗ ಮಾಡಿ ತಮ್ಮ ಆತ್ಮ ಕಲ್ಯಾಣ ಮಾಡ್ಕೊಳ್ಳುವಂಥ ಅವಸ್ಥಾ ಇದು. ಸಮೀಚೀನ ರೂಪದಿಂದ ಶರೀರ ಕೃಷಿ ಮಾಡೋದ. ಕಾರಣ ಈ ಅವಸ್ಥಾ ಯಾವಾಗ ಗ್ರಹಣ ಮಾಡುವಂಥದ ಪ್ರಸಂಗ ಐತಂದ್ರೆ ಆಚಾರ್ಯ ಸಮಂತಭದ್ರ ಆಚಾರ್ಯ ರತ್ನಘನ ಶ್ರಾವಕಾಚಾರ್ಯರು ಹೇಳಿದರು, ಉಪಸರ್ಗೆ ದುರ್ಭಿಕ್ಷೆ ಜರಸಿ ರುಜಾಯಾಂಚ ನಿಪ್ರತೀಕಾರೆ ಧರ್ಮಾಯ ತನು ವಿಮೋಚನಂ ನಾಹು ಸಲ್ಲೇಖನ ಮಾರಣ. ಈ ಆ ಸಮಯದಾಗ ಉಪಸರ್ಗ ಬರ್ತೈತಿ, ಅನೇಕ ಪ್ರಕಾರ ಉಪಸರ್ಗಿದವು, ದೇವಕೃತ, ಮನುಷ್ಯಕೃತ, ತಿರ್ಯಂಚಕೃತ, ಅದ ಪ್ರಕಾರದಿಂದ ನಿಸರ್ಗಕೃತ ಬಿ ಅನೇಕ ಪ್ರಕಾರ ಉಪಸರ್ಗಿದವು. ಅಂಥ ಉಪಸರ್ಗದಲ್ಲಿ ಇದರಿಂದ ನಾವು ಪಾರಾಗೋದಿಲ್ಲ, ಇದರಿಂದ ನಮ್ದು ಉಳಿಯೋದು ಶಕ್ಯತಾ ಇಲ್ಲ, ಹಿಂಗೆ ಯಾವ ಎಳ್ದಾಗ ಪ್ರತಿಭಾಸ ಆಗ್ತೈತಿ ಆ ಎಳ್ದಾಗ ನಾಲ್ಕು ಪ್ರಕಾರ ಆಹಾರ ತ್ಯಾಗ ಮಾಡಿ ಸಲ್ಲೇಖನ ಸ್ವೀಕಾರ ಮಾಡಿ. ದುರ್ಭಿಕ್ಷ ಬಿದ್ದಂತ ಹೇಳ್ದಾಗ ಈ ಸಮಾಜದಾಗಿರುವಂಥ ಜಗತ್ತಾಗಿರುವಂಥ ಜೀವೆಲ್ಲ ಹಾಹಾಕಾರ ಮಾಡ್ತವು, ಈ ಹೊಟ್ಟಿಗಿಲ್ಲ ನೆತ್ತಿಗಿಲ್ಲ ಪರಿತಪಿಸುವಂಥ ಅವಸ್ಥದಾಗ ತಮ್ಮದ ಉಪಜೀವನ ಮಾಡುವಂಥ ಪರಿಸ್ಥಿತಿ ಅವ್ರಿಗೆ ಯಾವಾಗ ಉಳಿದಿಲ್ಲ. ಅಂಥ ಸಮಯದಾಗ ಸಾಧು ಸಂತರ ಭಿ ಸಲ್ಲೇಖನ ಸ್ವೀಕಾರ ಮಾಡಕ್ ಹೇಳಿದರು. ಉಪಸರ್ಗೆ ದುರ್ಭಿಕ್ಷೆ ಜರಸ್ಯ ಮುಪ್ಪಿನ ಅವಸ್ಥಾ ಬಂದಂತ ಹೇಳ್ದಾಗ, ಜರ್ಜರಿತ ಶರೀರ ಆದಂತ ಹೇಳಿದಾಗ ಆ ಶರೀರ ಮಾಧ್ಯಮದಿಂದ ಸಂಯಮ ಪರಿಪಾಲನೆ ಆಗುವಂಥ ಪ್ರಸಂಗ ಉಳಿಲಿಲ್ಲ. ಅವಾಗ ಸಂಯಮದ ನಾಶ ಆಗಬಾರ್ದು, ನಮ್ಮ ವ್ರತ ವೈಕಲ್ಯ ಪಾಲನೆ ಆಗಬೇಕು ಅನ್ನುವಂಥ ಉದ್ದೇಶದಿಂದ ಸಾಧುಗಳ ಈ ಅವಸ್ಥಾ ಪ್ರಾಪ್ತ ಆಗ್ತದೆ. ಅದೇ ಪ್ರಕಾರದಿಂದ ರೋಗ ರುಜು ಬಂದಂತ ಹೇಳಿದಾಗ.
Punch ನ್ಯೂಸ್ಗಾಗಿ ಕೋತಳಿ ಕುಪ್ಪನ್ವಾಡಿಯಿಂದ ಕೃಷ್ಣ ಅರ್ಗೆ.